ವೇಟ್ ಲಿಫ್ಟಿಂಗ್, ಪವರ್ ಲಿಫ್ಟಿಂಗ್ ಹಾಗೂ ಬೆಸ್ಟ್ ಫಿಜಿಕ್ ಕ್ರೀಡಾ ಸ್ಪರ್ಧೆ. ಅಂಜುಮನ್ ಎ ಇಸ್ಲಾಂ ಘಂಟಿಕೇರಿಯ ನೆಹರು ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ವತಿಯಿಂದ ಹುಬ್ಬಳ್ಳಿಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಅಂತರ ಮಹಾವಿದ್ಯಾಲಯ ಏಕವಲಯ ವೇಟ್ ಲಿಫ್ಟಿಂಗ್, ಪವರ್ ಲಿಫ್ಟಿಂಗ್ ಪುರುಷ ಹಾಗೂ ಬೆಸ್ಟ್ ಫಿಜಿಕ್ ಕ್ರೀಡಾ ಸ್ಪರ್ಧೆಯನ್ನ ನವೆಂಬರ್ ಇಪ್ಪತ್ತರಂದು ಏರ್ಪಡಿಸಿದ್ದರು. ಕರ್ನಾಟಕ ಕಲಾ ಮಹಾವಿದ್ಯಾಲಯದ ನಿವೃತ್ತ ದೈಹಿಕ ನಿರ್ದೇಶಕರು ಪ್ರೊಫೆಸರ್ ವಿಎಚ್ ಕಲಾದಗಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಅಂಜುಮನ್ ಇಸ್ಲಾಂ ಸಂಸ್ಥೆಯ ಉಪಾಧ್ಯಕ್ಷ ಅಬ್ದುಲ್ ಖಾದರ್ ಅತ್ತಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ನೇಷನ್ ನ್ಯೂಸ್ ಮಾಡಿದ ವರದಿ. ಕ್ರೀಡೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಹಳೆಯ ವಿದ್ಯಾರ್ಥಿಗಳಾದ ಎಂ ಮುಲ್ಲಾ, ಎಸ್ಎ ಕುಡಚಿವಾಲೆ, ಜಾಕೀರ್ ಅಹಮದ್ ಶೇಖ್, ಅನಿಸಾ ದಲಾಲ್, ಮೊಹಮ್ಮದ್ ಆಸಿಫ್ ಕುಸಗಲ್, ಸಾದಿಕ್ ಕಂಚಿ ಹಾಗೂ ಎಎಂ ಗಂಗೂಲಿ ಅವರನ್ನ ಸನ್ಮಾನಿಸಿದರು. ಕಾರ್ಯಕ್ರಮವನ್ನ ಪವಿತ್ರ ಕುರಾನ್, ಭಗವದ್ಗೀತೆ, ಬೈಬಲ್ ಪಠಣದೊಂದಿಗೆ ಪ್ರಾರಂಭಿಸಿದರು. ಡಾಕ್ಟರ್ ಎಸ್ಎಂ ಚಿಲ್ಲೂರ್ ಸ್ವಾಗತಿಸಿದರು. ಡಾಕ್ಟರ್ ಐಎಂ ಮಕ್ಕುಬಾಯಿ ಅತಿಥಿಗಳನ್ನ ಪರಿಚಯಿಸಿದರು. ಡಾಕ್ಟರ್ ಎಂಎಂ ಡಲಾಯಿತ ಪ್ರಾಸ್ತಾವಿಕ ಮಾತನಾಡಿದರು. ಸಂಸ್ಥೆಯ ಕಾರ್ಯದರ್ಶಿ ಬಶೀರ್ ಅಹಮದ್ ಎ ಹಳ್ಳೂರ್, ಜಂಟಿ ಕಾರ್ಯದರ್ಶಿ ಮೊಹಮ್ಮದ್ ರಫಿ ಎಸ್ ಬಂಕಾಪುರ್, ಆಸ್ಪತ್ರೆ ಮಂಡಳಿಯ ಕಾರ್ಯದರ್ಶಿ ಮಹರುದಾ ಇರ್ಷಾದ್ ಅಹಮದ್ ಬಳ್ಳಾರಿ, ಶಿಕ್ಷಣ ಮಂಡಳಿಯ ಸದಸ್ಯ ಮಹಮೂದ್ ಕೋಳೂರ್, ಮೊಹಮ್ಮದ್ ಸಲೀಂ ಸುಂಡಿಕೆ, ಇಲಿಯಾಸ್ ಅಹಮದ್ ಮನಿಯಾರ್, ಬಶೀರ್ ಅಹಮದ್ ಗುಡಮಾಲ, ರಿಯಾಜ್ ಅಹಮದ್ ಖತೀಬಾ, ನವೀದ್ ಮುಲ್ಲಾ, ಖಾಲಿದ್ ಅಹಮದ್ ಜಮಾದಾರ್, ಇರ್ಷಾದ್ ಅಹಮದ್ ಭದ್ರಾಪುರ್, ಆಸ್ಪತ್ರೆ ಮಂಡಳಿ ಸದಸ್ಯ ಸಿರಾಜ್ ಅಹಮದ್ ಕುಡಚಿವಾಲಿ, ಕ್ರೀಡಾ ಸಮಿತಿಯ ಅಧ್ಯಕ್ಷ ಅಬ್ದುಲ್ ರಶೀದ್ ಶೇಖ್, ಉಪಾಧ್ಯಕ್ಷ ಜಹೀರ್ ಅಬ್ಬಾಸ್, ಹಕೀಂ ಅಫ್ರೋಜ್ ಮಂಚಿನಕೊಪ್ಪ, ಜಾವೀದ್ ಕಿತ್ತೂರ್, ಅಬ್ದುಲ್ ಶುಕೂರ್ ಸರಿಗೀರೋ, ಅಬ್ದುಲ್ ಸಮದಾ ಜಮಾಖಾನಿ, ಆಸಿಫ್ ಇಕ್ವಾಲ್ ಬಂಖಾಪುರ್ ಹಾಗೂ ಮೊಹಮ್ಮದ್ ಶಫಿ ಯಾದಗಿರಿ, ಅಜೀಂ ಮುಂಡಾಸಾಗರ, ಮುತ್ತಾಕ್ ಮನುಷಿ, ಇಮ್ತಿಯಾಜ್ ನಾಯ್ಕ್ವಾಡಿ, ಶಾಹಿ ಶಿರಹಟ್ಟಿ ಮತ್ತು ಸಾದಿಕ್ ಬ್ಯಾಹಟ್ಟಿ, ಕಾರ್ಯಕಾರಿ ಸಮಿತಿ ಸದಸ್ಯ ಮೊಹಮ್ಮದ್ ಗೌಸ್ ಕಟ್ಟಿಮಣಿ, ನಿಸಾರ್ ಅಹಮದ್ ಧಾರವಾಡ, ಇಕ್ಷಾಲ್ ಕೋನೆಕೊಪ್ಪರ ಕಾರ್ಯಕ್ರಮದ ಉಪಸ್ಥಿತರಿದ್ದರು. ಸಂಸ್ಥೆಯ ಕಾರ್ಯದರ್ಶಿ ಬಶೀರ್ ಅಹಮದ್ ಎ ಹಳ್ಳೂರ್ ಅಧ್ಯಕ್ಷೀಯ ಭಾಷಣ ಮಾಡಿದರು. ಡಾಕ್ಟರ್ ಎಂಎಸ್ ಯತ್ನಟಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಇತರ ಮಹಾವಿದ್ಯಾಲಯಗಳ ತಂಡದ ವ್ಯವಸ್ಥಾಪಕರು, ನಿರ್ಣಾಯಕರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ. ಈಗ ರಾತ್ರಿ ಹನ್ನೊಂದುವರೆ ಆಗ್ತಾ ಇದೆ. ಆದರೂ ಸಹ ನಮ್ಮ ಕಾಲೇಜಿನಲ್ಲಿ ವಿಶ್ವವಿದ್ಯಾಲಯ ಮಟ್ಟದ ಅಂತರ್ ಕಾಲೇಜು ವೇಟ್ ಲಿಫ್ಟಿಂಗ್, ಪವರ್ ಲಿಫ್ಟಿಂಗ್ ಹಾಗೂ ದೇಹದಾರ್ಢ್ಯ ಸ್ಪರ್ಧೆ ಆಯೋಜಿಸಲಾಗಿತ್ತು. ಸರಿಸುಮಾರು ಎರಡುನೂರು ವಿದ್ಯಾರ್ಥಿಗಳು ಈ ಕ್ರೀಡೆಯಲ್ಲಿ ಭಾಗವಹಿಸಿದ್ದು, ಸಂಲಗ್ನ ಕಾಲೇಜು, ಕರ್ನಾಟಕ ವಿಶ್ವವಿದ್ಯಾಲಯದ ಸಂಲಗ್ನ ಕಾಲೇಜಿನ ಎರಡುನೂರು ವಿದ್ಯಾರ್ಥಿಗಳು ಆ, ಅತಿ ಉತ್ಸಾಹದಿಂದ ಬೆಳಗ್ಗೆಯಿಂದನೂ ಇಲ್ಲಿಯವರೆಗೂ ಕೂಡ ಅವರು ಭಾಗವಹಿಸಿದ್ದಾರೆ. ಅದಕ್ಕಾಗಿ ಸಂಲಗ್ನ ಕಾಲೇಜ ಪ್ರಾಚಾರ್ಯರಿಗೆ, ಪ್ರಾಂಶುಪಾಲರಿಗೆ ಹಾಗೂ ತಂಡದ ವ್ಯವಸ್ಥಾಪಕರುಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ವಿದ್ಯಾರ್ಥಿಗಳ ಉತ್ಸಾಹ ಕೂಡ, ರಾತ್ರಿ ಹನ್ನೊಂದುವರೆ ಆದ್ರೂ ಕೂಡ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಅವರು ತಾಳ್ಮೆಯಿಂದ ಕುಳಿತುಕೊಂಡು ಮುಂಜಾನೆಯಿಂದ ಸಂಜೆ ಮಟ್ಟ ಇವತ್ತು ಈಗಿನವರೆಗೂ ಸಹ ಅವರು ಭಾಗವಹಿಸಿರುತ್ತಾರೆ. ಅದಕ್ಕಾಗಿ ಕ್ರೀಡಾಪಟುಗಳಿಗೂ ಕೂಡ ನಾನು ಅಭಿನಂದಿಸ್ತೇನೆ ಹಾಗೂ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಈ ಸ್ಪರ್ಧೆ ತರೋದ್ರಲ್ಲಿ ಅತಿ ಮುಖ್ಯವಾಗಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಎ ಎಂ ಹಿಂಡಸಗೇರಿ ಸಾಹೇಬರು ಹಾಗೂ ಅವರ ತಂಡ, ಶಿಕ್ಷಣ ಮಂಡಳಿಯಾದಿಯಾಗಿ, ಕಾರ್ಯಕಾರಿ ಸಮಿತಿಯ ಯ- ಆ, ಸದಸ್ಯರುಗಳಾಗಿ ಹಾಗೂ ಆ, ಕ್ರೀಡಾ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರುಗಳಾಗಿ, ನಮ್ಮ ಆ, ಮಹಾವಿದ್ಯಾಲಯದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಇದಕ್ಕೆ ಸಹಕಾರವನ್ನು ಕೊಟ್ಟಿರುತ್ತಾರೆ. ಅದಕ್ಕಾಗಿ ನಾನು ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನನ್ನ ಮಂಡಳಿಯವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮಲ್ಲಿ ಇರ್ತಕ್ಕಂತಹ, ನಮ್ಮ ಮೇಲೆ ಏನು ಭರವಸೆಯನ್ನ ಇಟ್ಟು ನಮಗೆ ಈ ಕ್ರೀಡೆಯನ್ನು ಆಯೋಜಿಸಲು ನಮಗೆ ಏನು ಜವಾಬ್ದಾರಿ ಕರ್ನಾಟಕ ವಿಶ್ವವಿದ್ಯಾಲಯ ಕೊಟ್ಟಿತ್ತು, ಅದಕ್ಕಾಗಿ ನಾನು ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ಖಾನ್ ಸಾಹೇಬರಿಗೆ ಹಾಗೂ ಕ್ರೀಡಾ ನಿರ್ದೇಶಕರಾಗಿ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಕ್ರೀಡಾ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸ್ಪರ್ಧಾಳುಗಳಿಗೆ ಆ, ನಾನು ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿಯ ಆ, ಒಂದು ಏನು ಸಹಕಾರ ಕೊಟ್ಟಿದೆ, ಅದ್ರ ಬಗ್ಗೆ ನಾನು ಹೇಳಲೇಬೇಕು. ಈ ಕ್ರೀಡೆ ತಗೊಂಡು ಬಂದಾಗ ನಾವು ಸಭೆಯಲ್ಲಿ ಇಟ್ಟಿದ್ದು, ಸಭೆಯಲ್ಲಿ ತುಂಬಾ ಆ, ಪ್ರೋತ್ಸಾಹದಾಯಕವಾಗಿ ನಮ್ಮ ಆಡಳಿತ ಮಂಡಳಿ, ನಮ್ಮ ಅಧ್ಯಕ್ಷರು, ನಮ್ಮ ನಮ್ಮ ಪದಾಧಿಕಾರಿಗಳು, ಸೆಕ್ರೆಟರಿ ಆಯ್ತು, ವೈಸ್ ಪ್ರೆಸಿಡೆಂಟ್ ಆಯ್ತು, ಹಾಗೂ ಇವುಗಳಾಯ್ತು ಅಥವಾ ಖಜಾಂಚಿಗಳಾಯ್ತು ಅಥವಾ ಹಾಸ್ಪಿಟಲ್ ಬೋರ್ಡ್ ಸೆಕ್ರೆಟರಿ ಅವರು ಸಹ, ಹಾಸ್ಪಿಟಲ್ ಬೋರ್ಡ್ ಮೆಂಬರ್ಸ್ ಸಹ, ಎಲ್ಲರೂ ಶಿಕ್ಷಣ ಮಂಡಳಿ ಸದಸ್ಯರು ಹಾಗೂ ಆ, ನಮ್ಮ ಹಾಸ್ಪಿಟಲ್ ಬೋರ್ಡ್ ಸದಸ್ಯರುಗಳು ಹಾಗೂ ನಮ್ಮ ಕಾರ್ಯಕಾರಿ ಸಮಿತಿ ಏನು ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಇದೆ, ಆ ಸದಸ್ಯರು ಕೂಡ ಇದರಲ್ಲಿ ಸಹಕಾರವನ್ನು ಕೊಟ್ಟಿರುತ್ತಾರೆ. ಆ ಎಲ್ಲರ ಏನು ಸಹಕಾರ ನಮಗೆ ಸಿಕ್ಕಿದೆ. ಆ ಸಹಕಾರದಿಂದನೇ ನಾವು ಇವತ್ತಿನ ದಿನ ಈ ಸ್ಪರ್ಧೆಯನ್ನ ಆಯೋಜಿಸಲಿಕ್ಕೆ ಹಾಗೂ ಯಶಸ್ವಿಯಾಗಿ ನಡೆಸಲಿಕ್ಕೆ ಕಾರಣ ಆಗಿದೆ. ಅದಕ್ಕೋಸ್ಕರ ನಾನು ವಿದ್ಯಾರ್ಥಿಗಳ ಪರವಾಗಿ, ಶಿಕ್ಷಕರ ಪರವಾಗಿ ಹಾಗೂ ನನ್ನ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ನನ್ನ ಆಡಳಿತ ಮಂಡಳಿಗೆ, ಆ, ಅಧ್ಯಕ್ಷರ ಯಾದಿಯಾಗಿ ಎಲ್ಲಾ ಸದಸ್ಯರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.